ರೈತ ಬಾಂಧವರೇ ನಮಸ್ಕಾರ. ನನ್ನ ಹೆಸರು ಡಾಕ್ಟರ್ ಬಸವಣ್ಣಪ್ಪ ಎಂ ಎ ಅಂಥೇಳಿ. ಕೃಷಿ ವಿಜ್ಞಾನಗಳ ವಿಶ್ವವಿದ್ಯಾಲಯ ರಾಯಚೂರಿನ ಸಾವಯವ ಕೃಷಿ ಸಂಶೋಧನಾ ಸಂಸ್ಥೆಯಲ್ಲಿ ಪ್ರಾಧ್ಯಾಪಕರು ಹಾಗೂ ಮುಖ್ಯಸ್ಥರಾಗಿ ಕೆಲಸವನ್ನು ನಿರ್ವಹಿಸ್ತಿದ್ದೇನೆ. ಇವತ್ತಿನ ದಿವಸ ರೈತರೊಂದಿಗೆ ನಾವು ಗೆದ್ದಿಲು ಅಥವಾ ಟರ್ಮೈಟನ್ನು ನಿರ್ವಹಣೆ ಮಾಡುವುದನ್ನು ಹೇಗೆ ಅಂತ ಅನ್ನೋದನ್ನು ತಿಳ್ಕೊಳ್ಳೋಣ. ಸೊ ಎಲ್ಲರ ಮನೆಯಲ್ಲಿ ಟರ್ಮೈಟ್ಸು ಅಥವಾ ಗೆದ್ದಿಲು ಬಾಗಿಲುಗಳಿಗೆ ಹಿಡ್ಕ ಹತ್ತಿರ್ತವೆ, ಮತ್ತು ಕಿಟಕಿಗಳಿಗೆ ಹತ್ತಿರ್ತವೆ, ಮತ್ತು ಹಳೆಯ ವಸ್ತುಗಳಿಗೆ ಹತ್ತಿರ್ತವೆ, ಪುಸ್ತಕಗಳಲ್ಲಿ, ಅಲ್ಮೇರಗಳಲ್ಲಿ, ಲೈಬ್ರರಿಗಳಲ್ಲಿ ಮತ್ತು ವಿವಿಧ ಕಟ್ಟಡಗಳಲ್ಲಿ ಭಾಳಷ್ಟು ಇದರಿಂದ ಹಾನಿ ಉಂಟಾಗ್ತಾಯಿದೆ. ಹೊಸ ಹೊಸ ಬಿಲ್ಡಿಂಗ್ಗಳು ಐದಾರು ಹತ್ತು ಐದಾರು ಐದರಿಂದ ಹತ್ತು ವರ್ಷದಲ್ಲಿ ಸಾಕಷ್ಟು ಹಾನಿಗೊಳಗೊಳ್ತವೆ. ಸೊ ಇದನ್ನು ಹೇಗಪ್ಪ ನಿಯಂತ್ರಣ ಮಾಡೋದು ಅಂಥೇಳಿ ನಮ್ಮ ರೈತರು ಮತ್ತು ಸಾರ್ವಜನಿಕರು ಅನೇಕ ತೊಂದರೆಯನ್ನು ಅನುಭವಿಸ್ತಾ ಇರ್ತಾರೆ. ಸೊ ಇದಕ್ಕೆ ಒಂದು ಸುಲಭವಾದ ಉಪಾಯ ಏನಪ್ಪ ಅಂತಂದರೆ, ನಾವು ಈಗ ಅಲ್ಲಿ ಎಲ್ಲಿ ಬಾಗಿಲಿಗೆ ಮತ್ತು ಕಟ್ಟಡಗಳಿಗೆ ಅಥವಾ ಕಿಟಕಿಗಳಿಗೆ, ಪುಸ್ತಕದ ಹತ್ತಿರ ಎಲ್ಲಿ ಗೆದ್ದಲು ಹತ್ತಿರ್ತೈತೆ ಅಥವಾ ಟರ್ಮೈಟ್ ಹತ್ತಿರುತ್ತೆ, ಸೊ ಅಲ್ಲಿ ಒಂದು ಸ್ವಲ್ಪ ಗ್ರಿಲ್ನಿಂದ ಸಣ್ಣ ಸಣ್ಣ ಹೋಲ್ಗಳನ್ನು ಮಾಡಿ, ಸೊ ಅಲ್ಲಿ ಒಂದು ಏನಿಲ್ಲ ನಮಗೆ ಈಗ ಇಮಿಡಾಕ್ಲೋಫಿಡ್ ಅಂತ ಸಿಗುತ್ತೆ. ಅದಾದರೆ ಎರಡು ಎಮ್ ಎಲ್ ಪ್ರತಿ ಲೀಟರ್ ನೀರಿಗೆ ಹಾಕ್ಕೊಂಡು ಆ ಒಂದು ರಂಧ್ರದಲ್ಲಿ ಅದನ್ನು ಹಾಕಿದ್ನಪ್ಪ ಹಾಕ್ಬೋದು. ಇಲ್ಲಪ್ಪ ಅಂತಂದರೆ ಹದಿನೈದು ಎಮ್ ಎಲ್ ಪಿಪ್ರೋನಿಲ್ ಅಂತ ಹೇಳಿ ಒಂದು ಕೀಟನಾಶಕ ಸಿಗುತ್ತೆ. ಅದನ್ನು ಪ್ರತಿ ಲೀಟರ್ ನೀರಿನಲ್ಲಿ ಸೇರಿಸ್ಕೊಂಡು ಆ ಒಂದು ರಂಧ್ರ ಮಾಡಿರ್ತೀವಲ್ಲ ಬಾಗಿಲದಲ್ಲಿ ಗೆದ್ದಲು ಹತ್ತಿದ್ದಕ್ಕೆ ಅಥವಾ ಕಿಟಕಿಯ ಒಂದು ಚೌಕಟ್ಟಿಗೆ ಏನು ಹತ್ತಿರುತ್ತೆ ಅಥವಾ ಪುಸ್ತಕಗಳಿಗೆ ಅಂಟಿರುತ್ತೆ, ಸೊ ಅಲ್ಲಿ ನಾವು ಅದನ್ನು ಹಾಕಿಬಿಟ್ನಪ್ಪ ಅಂತಂದರೆ ಸೊ ಈ ಗೆದ್ದಲುಗಳ ಹಾವಳಿಯನ್ನು ಅಥವಾ ಟರ್ಮೈಟ್ ಹಾವಳಿಯನ್ನು ನಾವು ನಿಯಂತ್ರಣ ಮಾಡ್ಬೋದು. ಇದಷ್ಟೇ ಅಲ್ಲದ ಅಲ್ಲದೆ ಈಗ ಕಟ್ಟಡಗಳನ್ನು ಕಟ್ತಕ್ಕಂಥ ಸಂದರ್ಭದಲ್ಲಿ ಪ್ಲಿಂತ್ ಲೆವೆಲಿಗೆ ಬಂದಿರುತ್ತೆ. ಆ ಒಂದು ಸಂದರ್ಭದಲ್ಲಿ ಈ ಮೋರಮ್ನಲ್ಲಿ ಐದು ಲೀಟರ್ ನೀರಿನಲ್ಲಿ ಸುಮಾರು ಮೂರು ಎಮ್ ಎಲ್ ಇಮಿಡಾಕ್ಲೋಫಿಡ್ ಅಥವಾ ಹದಿನೈದು ಎಮ್ ಎಲ್ ಪಿಪ್ರೋನಿಲನ್ನು ಸೇರಿಸ್ಕೊಂಡು ಆ ಪ್ಲಿಂತ್ ಲೆವೆಲ್ನಲ್ಲಿ ಮೋರಮ್ನಲ್ಲಿ ಕಲಸಿ ಅದಕ್ಕೆ ಹಾಕಿಬಿಟ್ಟು ಕಟ್ಟಡವನ್ನು ಕಟ್ಟಿದರೆ ಈ ಗೆದ್ದಿಲ ಒಂದು ನಿವಾರಣೆಯನ್ನು ಕೂಡ ಹತೋಟಿಯನ್ನು ಮಾಡ್ಬೋದು. ಸೊ ಇದನ್ನು ಹೆಚ್ಚಿನ ಮಾಹಿತಿ ನಮ್ಮ ತಮಗೇನಾದರೂ ಬೇಕಿತ್ತು ಅಂದರೆ ಡಾಕ್ಟರ್ ಅಶೋಕ್ ಪಾಟೀಲ್ ಸರ್ ಅಂಥೇಳಿ ಒಂದು ಕೃಷಿ ರೈ ರಾಯಚೂರಿನಲ್ಲಿ ಇರ್ತಾರೆ. ಸೊ ಅವರಿಗೆ ನಾವು ಸಂಪರ್ಕವನ್ನು ಮಾಡ್ಬೋದು. ಅದು ಅವರು ಒಂದು ಕಟ್ಟಡಕ್ಕೆ ಇಂತಿಷ್ಟು ಅಂಥೇಳಿ ಅದನ್ನು ನಿಯಂತ್ರಣ ಮಾಡಲಿಕ್ಕೆ ಚಾರ್ಜನ್ನು ಮಾಡ್ತಾರೆ. ಅವರನ್ನು ನೀವು ತಾವು ಸಂಪರ್ಕಿಸಿದರೆ ಹೆಚ್ಚಿನ ಮಾಹಿತಿಯನ್ನು ಪಡ್ಕೊಳ್ಬೋದು. ರೈತರೇ, ಈ ರೀತಿಯಾಗಿ ಅಥವಾ ಸಾರ್ವಜನಿಕರೇ, ಈ ರೀತಿಯಾಗಿ ನಾವು ಟರ್ಮೈಟ್ ಅಥವಾ ಗೆದ್ದಲನ್ನು ನಿವಾರಣೆಯನ್ನು ಮಾಡ್ಬೋದು.